ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ದರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು ಪ್ರತಿದಿನ ಎದ್ದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಪ್ರೇರೆ, ವಾಕ್ಯನ ಓದ್ಕೊಳ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರೇರೆ. ಮತ್ತು ಪ್ರ ಪ್ರತಿಯೊಬ್ಬರು ವಾಗ್ದಾನ ನೋಡ್ತಾ ಇದ್ದೀರಿ, ತುಂಬಾ ಸಂತೋಷ. ಮತ್ತು ಕೊನೆಯವರೆಗೂ ಪ್ರಾರ್ಥನೆ ಏಕೀಭವಿಸ್ರಿ, ದೇವರು ಕೊಡುವಂತ ಆಶೀರ್ವಾದವು ಅದ್ಭುತಕರವಾಗಿರುತ್ತೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಒಂದೂರ ಇಪ್ಪತ್ತೊಂದನೇ ಅಧ್ಯಾಯ ಏಳನೇ ವಚನ, ಯೆಹೋವನು ನಿನ್ನನ್ನು ಎಲ್ಲಾ ಕೇಡಿನಿಂದಲೂ ತಪ್ಪಿಸುವನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿರೋ ಪ್ರಿಯರೇ. ದೇವರು ನಮ್ಮ ನಿಮ್ಮ ಎಲ್ಲಾ ಕೇಡುಗಳಿಂದ ಆತನ ತಪ್ಪಿಸುವುದಕ್ಕೆ ಶಕ್ತಿ ಉಳ್ಳವರಾಗಿದ್ದರು ಪ್ರಿಯರೇ. ಹಲ್ಲೆಲೂಯಾ. ದೇವರು ನಮ್ಮ ಜೀವಿತದಲ್ಲಿ ನಮಗೆ ಸಂಭವಿಸುವಂತ ಪ್ರತಿಯೊಂದು ಕೇಡು, ಗಂಡಾಂತರಗಳು, ಸಮಸ್ಯೆಗಳು, ಯುದ್ಧಗಳು, ಹೋರಾಟಗಳು ನಮ್ಮ ಜೀವಿತದಲ್ಲಿ ಎಷ್ಟೇ ಬರಲಿ ಪ್ರಿಯರೇ, ಅಂತ ಎಲ್ಲಾ ಕೇಡುಗಳಿಂದ ದೇವರು ತಪ್ಪಿಸ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನಾವು ಅನೇಕ ವಿಷಯಗಳಲ್ಲಿ ಭಯ ಪಡ್ತಿರ್ತೀವಿ, ಚಿಂತಿಸ್ತಿರ್ತೀವಿ, ಯಾಕೆ ನಮಗೆ ಈ ಸಮಸ್ಯೆಗಳು, ಯಾಕೆ ಈ ಕೇಡುಗಳು, ಯಾಕೆ ಈ ರೋಗಗಳು, ಯಾಕೆ ಸಮಸ್ಯೆಗಳು ಅಂತೇಳಿ ನಾವು ಪ್ರತಿಯೊಂದು ವಿಷಯಗಳಲ್ಲಿ ನಾವು ಭಯ ಪಡ್ತಿರ್ತೀವಿ ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ನಮಗೆ ಸಂಭವಿಸುವಂತ, ನಮಗೆ ಎದುರಾಗುವಂತ ಪ್ರತಿಯೊಂದು ಶೋಧನೆಗಳು, ಕೇಡುಗಳು, ಎಲ್ಲ ವಿಷಯಗಳಲ್ಲಿ ದೇವರು ನಮ್ಮಿಂದ ತಪ್ಪಿಸಿ ಆತ ನಮ್ಮನ್ನು ಕಾಯುವಂತರಾಗಿದ್ದರು ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ದೇವರು ನಮ್ಗೆಲ್ಲ ಸಮಸ್ಯೆಗಳಿಂದ ತಪ್ಪಿಸಬೇಕಾದ್ರೆ, ಎಲ್ಲಾ ಕೇಡುಗಳಿಂದ ನಮ್ಮನ್ನು ತಪ್ಪಿಸಬೇಕಾದ್ರೆ, ನಾವು ಯಾವ ವಿಷಯದಿಂದ ನಾವು ಭಯ ಪಡಲ್ಲಂಗೆ ಈ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಧೈರ್ಯ ತಂದ್ಕೊಳ್ಬೇಕು ಪ್ರಿಯರೇ. ಮುಂಜಾನೆ ಸಮಯ ದೇವರು ನಮಗೆ ವಾಗ್ದಾನ ಮಾಡ್ತಿದ್ರೆ, ವಾಗ್ದಾನ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯಾ. ಪ್ರತಿಯೊಂದು ವಿಷಯದಲ್ಲಿ ನಾವು ಧೈರ್ಯಲಿದ್ದು ಆತನ ಮೇಲೆ ನಾವು ನಂಬಿಕೆ ವಿಶ್ವಾಸ ಇಟ್ಟು ನಾವು ಬಾಳುವಂತರಾಗಿರ್ಬೇಕು. ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಕೇಡುಗಳಿಂದ ಆತನ ತಪ್ಪಿಸಿ ನಮ್ಮನ್ನು ಎಲ್ಲ ವಿಷಯ ಆತ ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವರಾಗಿದ್ರು ಪ್ರಿಯರೇ. ಅದೇ ರೀತಿಯಾಗಿ ಧರ್ಮ ಉಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಕೆಲವು ವಚನಗಳು ನೋಡ್ಬೇಕಾದ್ರೆ ಪ್ರಿಯರೇ, ನಮಗೆ ಎಷ್ಟೇ ಒಂದು ವೈರಿಗಳು, ಹೋರಾಟಗಳು ನಮ್ಗೆ ಎಷ್ಟು ಎದುರಾದರೂ ದೇವರು ಅವೆಲ್ಲವಿಂದ ತಪ್ಪಿಸ್ತೀನಿ ಎಂಬುದಾಗಿ ನಾವು ಆತನಲ್ಲಿ ನಂಬಿಕೆ ಉಳ್ಳರಾಗಿರ್ಬೇಕು. ಆತನ ಆಜ್ಞೆಗಳೆಲ್ಲ ಕೈಗೊಳ್ಳುವಂತರಾಗಿರ್ಬೇಕು. ನಮಗೆ ಇರೋದಾಗಿರುವಂಥ ಅನೇಕ ಶೋಧನೆಗಳು ಎಷ್ಟೇ ಇರಲಿ ಪ್ರೇರೆ, ಅವೆಲ್ಲಗಳಿಂದ ದೇವರು ಬಿಡಿಸ್ತೀನಿ ಎಂಬುದಾಗಿ ಪ್ರೇರೆ. ಹಾಲೆಲೂಯ. ನಾವು ನೀವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಡೋಣ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮ ಜೊತೆಲಿದ್ದು ನಮ್ಮನ್ನು ಕಾಯ್ದು ಕಾಪಾಡಿ ಆತನ ಕೃಪೆಯಿಂದ ನಮ್ಮ ನಡೆಸುವಂತ ದೇವರಾಗಿದ್ರು ಪ್ರೇರೆ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತಕರವಾಗಿ ಪ್ರಭಾ ಆಶೀರ್ವದಿಸುವಂತ ದೇವ್ರ ಪ್ರಭಾ. ಎಷ್ಟು ಜನರು ಈ ವಾಗ್ದಾನ ಕೇಳ್ತಾರಪ್ಪ, ಅವ್ರ ಜೀವಿತದಲ್ಲಿ ಅವರ ಎಲ್ಲಾ ಕೇಡುಗಳಿಂದ ನೀನು ತಪ್ಪಿಸುವೆನೆಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರೋ ಪ್ರಭಾ. ಅವರ ಜೀವಿತದಲ್ಲಿ ರೋಗಂಬ ಕೇಡು, ಸಮಸ್ಯೆಗಳೆಂಬ ಕೇಡು, ಹೋರಾಟಗಳು, ಆತ್ಮ ಒಂದು ಸಮಸ್ಯೆಗಳು, ಯಾವ ವಿಷಯ ಅವ್ರ ಕೇಡುಗಳಿಂದ ಭಯಪಡುವಂತ ಪ್ರತಿಯೊಂದು ಸ್ಥಿತಿಗಳಿಂದ ಎಲ್ಲ ದೇವ್ರ ಪ್ರಭಾ ನೀವು ತಪ್ಪಿಸ್ತಿದ್ರಪ್ಪ. ಮುಂಜಾನೆ ಸಮಯ ತಂದೆ ಅವ್ರಿಗೆ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆಯವರು ಈ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವು ಆಶೀರ್ವದಿಸಿ, ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸುವಂತ ದೇವರು ನೀವಾಗಿರಪ್ಪ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರಭಾ ಪ್ರತಿಯೊಬ್ಬರು ವಿಶ್ವಾಸ ಮಕ್ಕಳ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವೇನ ನೆರವೇರಿಸಿ ಆಶೀರ್ವದಿಸಿ ನಿಮ್ಮ ಬಲದಿಂದ ತ ತುಂಬಿಸ್ರಿ ಯೇಸಯ್ಯ. ಮತ್ತು ಅವ್ರ ಕುಟುಂಬದಲ್ಲಿದ್ದಂಥ ರೋಗದಿಂದ ಬಿಡುಗಡೆ, ಸಮಸ್ಯೆಯಿಂದ ಬಿಡುಗಡೆ, ಸಾಲದಿಂದ ಬಿಡುಗಡೆ, ಅವರು ಯಾವ್ಯಾವ ವಿಷಯ ಭಯ ಪಡುವಂತ ಪ್ರತಿಯೊಂದು ವಿಷಯಗಳಿಂದ ಎಲ್ಲ ಬಿಡಿಸಿ ಪ್ರಭಾ ನಿಮ್ಮ ಆತ್ಮ ಬಲದಿಂದ ಪ್ರಭಾ ನೀವು ಮಾತಾಡಿರಪ್ಪ. ಸ್ತೋತ್ರ ಯೇಸಯ್ಯ. ತಂದೆ ದೇವರೇ, ಈ ಮುಂಜಾನೆ ಸಮಯದಲ್ಲಿ ತಂದೆ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಅವ್ರಿಗಿದ್ದಂತ ಎಲ್ಲ ಕೇಡು ಗಂಡಾಂತರಗಳಿಂದ ನೀನು ತಪ್ಪಿಸ್ತಿದೆ ಅಂತ ಹೇಳಿದಿ ಪ್ರಭಾ. ತಂದೆ ಮುಂಜಾನೆ ಸಮಯ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ನಾವು ಬೇಡಿ ಹೊಂದಿದವರಾಗಿದ್ದೇವೆ ತಂದೆ, ಆಮೀನ್. ಪ್ರೇರೆ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ರು ಪ್ರೇರೆ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವ್ರು ಕೊಡುವಂಥ ಆಶೀರ್ವಾದವು ಅದ್ಭುತಕರವಾಗಿರುತ್ತೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರ ಆಶೀರ್ವದಿಸಿ ಬಲಪಡಿಸ್ಲಿ ಪ್ರಿಯರೇ. ಆಮೇನ್. God bless.